ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ vlog ಶುರು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಮ್ಮದು ಅಡಿಕೆ ಕುಯ್ದು ಎರಡನೇ ದಿನ. ನಿನ್ನೆ ಕಿತ್ಕೊಂಬಂದು ಮನೆ ಹತ್ರ ಎಲ್ಲ ಹಾಕ್ಕೊಂಡಿದ್ವಿ. ಇವತ್ತು ಸುಲಿದು ಬೇಯಿಸೋದಿರುತ್ತೆ, ಹಾಗೆ ಗೋಟ್ಗಳೆಲ್ಲ ಎರಿಯೋದಿರುತ್ತೆ. ಅದಕ್ಕೋಸ್ಕರ ಇವತ್ತಿನ ತಿಂಡಿ ಬುತ್ತಿ ಖಾರ. ಬುತ್ತಿ ಖಾರದ ರೆಸಿಪಿನ ನಾನು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಎರಡರಲ್ಲೂ ಕೂಡ ಶೇರ್ ಮಾಡೋದು ಕಷ್ಟ. ಯಾಕೆಂದರೆ ಶೂಟ್ ಮಾಡ್ಕೊಳೋದು ಕೆಲಸ ಅರ್ಜೆಂಟ್ ಇರೋದ್ರಿಂದ. ನೋಡೋಣ, ಇನ್ಸ್ಟಾಗ್ರಾಮಲ್ಲಿ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬುತ್ತಿ ಖಾರದ ರೆಸಿಪಿ ಸಾಕಷ್ಟು ಜನ ಕೇಳ್ತಾ ಇದ್ರು, ಅದಕ್ಕೋಸ್ಕರ vlog ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ನೋಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಪೇಜು Komala Believe vlogs ಅಂತಲೇ ಇದೆ. ಅಲ್ಲೂ ಕೂಡ ನನ್ನ ಡೈಲಿ ವ್ಲಾಗ್ಸ್ನ ಚಿಕ್ಕದಾಗಿ ಬೇಗ ಬೇಗ ನೋಡಬೇಕು ಅಂದರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿ, ಡೀಟೇಲಾಗಿ ನೋಡಬೇಕು ಅಂದರೆ ಯೂಟ್ಯೂಬಲ್ಲಿ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಅನ್ನ ಬೆಂದಿದೆ, ಇದನ್ನು ಬಸಿಬೇಕು. ಸದ್ಯಕ್ಕೆ ಇಲ್ಲಿಗೆ ವಿಡಿಯೋ ಕ್ಲಿಪ್ನ ಆಫ್ ಮಾಡ್ತೀನಿ, ಯಾಕಂತಂದರೆ ಆ ಕಡೆ ಹೋಗಿ ಬಸಿಬೇಕು. ಇಲ್ಲಿ ಸ್ವಲ್ಪ ಬಸಿಯೋದು ಕಷ್ಟ. ಕುಕ್ಕರಲ್ಲೇ ಇಡ್ಬೋದು, ಆದರೆ ಜಾಸ್ತಿ ಅನ್ನ ಆಗಿರೋದ್ರಿಂದ ಉದುದ್ರಾಗ ಆಗಲಿಲ್ಲ ಅಂದರೆ ಬುತ್ತಿ ಖಾರಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಉದುದ್ರಾಗ ಬಸಿಯೋಣ ಅಂತೇಳಿ ತಪ್ಪಲೆಲ್ಲೇ ಹಾಕ್ತೆ. ಸ್ವಲ್ಪ ಈಗಿನ ಈ ಥರ ಇದರಲ್ಲಿ ಮೊದಲೆಲ್ಲ ಒಲೆಗಳು ಇತ್ವಲ್ಲ, ಒಲೆ ಮೇಲೆ ಇಟ್ಕೊಂಡು ಬಸಿತಿದ್ವಿ. ಈಗೆಲ್ಲ ಈ ಥರ ಬಸ್ಸೋ ಸ್ವಲ್ಪ ಸರ್ಕಸ್ ಮಾಡಬೇಕು.
ಅನ್ನ ಬಸ್ದು ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಮತ್ತೆ ಇಟ್ಟು ಆನ್ ಮಾಡಿದ್ರೆ ಅದರಲ್ಲಿ ಏನಾದರೂ ಗಂಜಿ ನಿಂತಿದ್ರೆ ಚೆನ್ನಾಗಾಗುತ್ತೆ ಅಂತ ಸ್ಟವ್ ಹಚ್ಚಿ ಒಲೆ ಮೇಲಿಟ್ಟೆ. ನಾನಿವತ್ತು ತಿಂಡಿನ ಬುತ್ತಿ ಖಾರ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಯೂಟ್ಯೂಬಲ್ಲಿ ಶೂಟ್ ಮಾಡ್ಕೊತಿಲ್ಲ, ಎಲ್ಲದನ್ನೂ ಕೂಡ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇನ್ಸ್ಟಾಗ್ರಾಮಿಗೆ ಮಾತ್ರ ಶೂಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಲಾಂಗ್ ವಿಡಿಯೋಕ್ಕೆ ಇದು ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇನ್ನೊಂದು ಸಲ ಯಾವಾಗಲಾದರೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ಹಂಚ್ಕೊತೀನಿ. ಇದನ್ನ ಈಗ ಸದ್ಯಕ್ಕೆ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ನೋಡಿ ದಯವಿಟ್ಟು ಅಂತ ಹೇಳ್ತಾ. ಹಾಗೆ ನನ್ನ Insta page, Facebook page, YouTube page ಎಲ್ಲದೂ ಕೂಡ ಒಂದೇ ನೇಮಲ್ಲಿದೆ. ನೀವೆಲ್ಲರೂ ಕೂಡ ಎಲ್ಲ ಕಡೆ ನನ್ನ ಸಪೋರ್ಟ್ ಮಾಡಿ, ಯಾಕಂತಂದರೆ ನಿಮ್ಮ ಬೆಂಬಲ ನನಗೆ ಖಂಡಿತವಾಗ್ಲೂ ಬೇಕು. ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಾನು ಒಗ್ಗರಣೆಗೆ ಹಾಕ್ತೆ. ಈ ಒಂದೊಂದೇ ಐಟಮ್ಗಳನ್ನ ತೊಗೊಂಡು ಒಗ್ಗರಣೆಯಲ್ಲಿ ಅಂದರೆ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಈ ಥರದ ಐಟಮ್ಗಳನ್ನ ನಾವು ಫ್ರೈ ಮಾಡ್ಕೊಬೇಕು. ಇನ್ನು ಉಳಿದಿರ್ತಕ್ಕಂಥ ಧನಿಯಾ ಪುಡಿ, ಹುಣಸೆಹಣ್ಣು ಅದನ್ನೆಲ್ಲ ಆಮೇಲೆ ಮಿಕ್ಸಿ ಜಾರ್ಗೆ ರುಬ್ಬೋದಕ್ಕೆ ಹಾಕಬೇಕು. ಅರ್ಜೆಂಟ್ ಇದ್ದಿದ್ದರಿಂದ ನನಗೆ ಸ್ವಲ್ಪ ಅರ್ಜೆಂಟಾಗಿ ನಾನು ಶೂಟ್ ಮಾಡ್ಕೊಳೋದು ಕಷ್ಟ ಅಂತಲೇ ಅನ್ನಿಸ್ತಾಯಿತ್ತು. ಇವಾಗೆಲ್ಲ ಇದನ್ನು ಬಿಸಿ ಆರೋದಕ್ಕೆ ಅಂತೇಳಿ ಸ್ವಲ್ಪ ಕೈ ಆಡ್ತಾಯಿದ್ದೀನಿ. ಅದಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ರುಬ್ಕೊತಾ ಇದ್ದೀನಿ. ರುಬ್ಬಬೇಕಾದ್ರೆ ಇದನ್ನು ತುಂಬ ನೈಸ್ಗೆಲ್ಲ ರುಬ್ಬಾರ್ದು, ಸ್ವಲ್ಪ ಬುತ್ತಿ ಖಾರನ ದಪ್ಪ ದಪ್ಪವಾಗಿ ರುಬ್ಬಬೇಕು. ಒಂದು ಸ್ವಲ್ಪ ನುಣ್ಣಗೆಲ್ಲ ರುಬ್ಬಿದ್ರೆ ಟೇಸ್ಟ್ ಕಡಿಮೆ ಇರುತ್ತೆ, ಬುತ್ತಿ ಖಾರ ದಪ್ಪವಾಗೇ ಇರಬೇಕು. ಅದರಿಂದ 2 ಸಲ ಆಗುತ್ತೆ, ಯಾಕೆಂದರೆ ತುಂಬ ಜಾಸ್ತಿ ಮಾಡ್ತಾಯಿದ್ದೀನಿ, ಒಂದು 20 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಲ್ಲ, ಅದರಿಂದ ಒಂದು ಸಲ ಮಿಕ್ಸಿಗೆ ಆಗೋದಿಲ್ಲ, 2 ಸಲ ನಾನು ಅದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡೆ. ಇನ್ನೇನು ಕರೆಂಟ್ ಹೋಗುತ್ತೆ, ಇನ್ನು ಕರೆಂಟ್ ಹೋಗಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ತಿಂಡಿಗೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಗ ಬೇಗ ನಾನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿದೆ. ಅಷ್ಟರಲ್ಲಿ ನಮ್ಮನೆಯವರು ಟ್ಯಾಕ್ಟ್ರಲ್ಲಿರ್ತಕ್ಕಂಥ ಅಡಿಕೆಕಾಯಿನ ಸುರಿತಾಯಿದ್ರು. ಒಂದು ಸಲ ಹೋಗಿ ವಿಡಿಯೋ ತಗೊಂಬಂದೆ. ಇದೊಂದು ಕೆಲಸ ನನಗೆ ತುಂಬ, ಎಷ್ಟೇ ಕೆಲಸ ಇದ್ದರೂ ಕೂಡ ಇದನ್ನು ನಾನು ಮಾಡಲೇಬೇಕು. ಒಳಗಡೆ ತಿಂಡಿ ರೆಡಿ ಮಾಡ್ತಿದ್ದೆ, ಅಷ್ಟರಲ್ಲಿ ಸುರಿತಾ ಇದ್ರಲ್ಲ ಅಂತೇಳಿ ನಾನು ಬಂದು ಒಂಚೂರು ವಿಡಿಯೋ ತೊಗೊಂಡೆ. ಇದು ಮೂರನೇ ಕುಯ್ಲು ಅಡಿಕೆ ಕುಯ್ಲು. ತುಂಬ ಇಷ್ಟೊತ್ತಾದರೂ ಕೂಡ ಇನ್ನೂ ಗಂಡಾಳು ಬಂದಿರಲಿಲ್ಲ. ಅವರು ನಿನ್ನೆನೇ ಒಂದು ಸ್ವಲ್ಪ ಒಂದು ಕಡಿಮೆ ದುಡ್ಡು ಅಮೌಂಟನ್ನು ಜಾಸ್ತಿ ಅವ್ರ ಮೇಲೇ ತೊಗೊಂಡೋಗಿದ್ರು, ನಾಳೆ ಬರ್ತೀವಿ ಅಂತ ಹೇಳಿ. ನಾವು ಬರ್ತಾರೆ ಬರ್ತಾರೆ ಅಂತ ಫೋನ್ ಮಾಡಿದ್ರೆಲ್ಲ ಇಲ್ಲಿ ಬರ್ತಾಯಿದ್ದೀವಿ ಅಣ್ಣ, ಅಲ್ಲಿ ಬರ್ತಾಯಿದ್ದೀವಿ ಅಂತ ಅಂದರು. ನಿಜ ಬರ್ತಾವ್ರೆ ಅಂತ ನಾವು ಅಂದ್ಕೊಂಡ್ರೆ ನಿಜವಾಗ್ಲೂ ಅವತ್ತು ನನಗಂತೂ ತುಂಬ ಬೇಜಾರಾಯಿತು. ಯಾಕಂತಂದರೆ ಗಂಡಾಳು ಇಲ್ದಲೇ ಇದ್ದರೆ ತುಂಬ ಕಷ್ಟ ಆಗುತ್ತೆ ಕೆಲಸ. ಈ ರೀತಿ ಕೆಲಸಗಳಲ್ಲಿ ಗಂಡಾಳು ಅಂದರೆ ಗಂಡ ಆಳಕ್ಕಿಂತ ಕೆಲಸದವರು ಇರಬೇಕು. ಈಗ ನಾವು ಏನು ಮಾಡೋಕ್ಕಾಗಲ್ಲ, ಅವರು ಫೈನಲಿ ಬರಲಿಲ್ಲ. ತಿಂಡಿ ಟೈಮ್ ಆಯಿತು, ಅಷ್ಟರಲ್ಲಿ ಮಿಷನ್ ಕೂಡ ಬಂತು. ಮಿಷನ್ ಬಂದಾದಮೇಲೆ ಅದನ್ನೆಲ್ಲ ಅರೇಂಜ್ ಮಾಡಿ ಬಿಟ್ಟು ಬಂದು ತಿಂಡಿ ತಿನ್ನೋದಕ್ಕೆ ಅಂತೇಳಿ ಅವರು ಬಂದರು. ನಾನೆಲ್ಲ ರೆಡಿ ಮಾಡಿದ್ನಲ್ಲ, ಅದರಿಂದ ತಿಂಡಿ ಬಡಿಸ್ದೆ. ತಿಂಡಿ ನಾನು ಅಷ್ಟರಲ್ಲಿ ಅವ್ರು ಇನ್ನೂ ಕರಿಯೋತ ಒಳಗಡೆ ನಾನಿನ್ನೂ ರುಬ್ಬಿ ಎಲ್ಲ ಎತ್ತಿಟ್ಕೊಂಡಿದ್ದೆ, ಅದನ್ನ ಒಗ್ಗರಣೆ ಮಾಡಬೇಕಿತ್ತು. ಅರ್ಜೆಂಟಾಗಿ ಒಗ್ಗರಣೆ ಮಾಡಿದೆ, ಅದನ್ನ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಫೈನಲ್ ಆಗಿ ಇವಾಗ ತಿಂಡಿ ಆಗಿತ್ತಲ್ಲ, ನಾನಿವಾಗ ಅನ್ನನ ಸ್ವಲ್ಪ ಆರ್ಕೊಳೋದಕ್ಕೆ ಅಂತೇಳಿ ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಆರ್ಕೊಂಡ್ರೆ ಚೆನ್ನಾಗಿರುತ್ತೆ ಬುತ್ತಿ ಖಾರಕ್ಕಾಗಲಿ ಚಿತ್ರಾನ್ನಕ್ಕಾಗಲಿ ಕಲಸೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಅನ್ನನ ಬಿಸಿ ಆರೋದಕ್ಕೆ ಅಂತ ಬಿಟ್ಟು ಒಗ್ಗರಣೆ ಮಾಡಿ ಬುತ್ತಿ ಖಾರನೂ ಕೂಡ ರೆಡಿ ಮಾಡಿದೆ. ನಿಜವಾಗ್ಲೂ ಅದನ್ನು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಆಗ್ತಾಯಿಲ್ಲ, ಟೈಮ್ ಆಗಿರೋದ್ರಿಂದ. ಬುತ್ತಿ ಖಾರ ಅಂತೂ ಫೈನಲ್ ರೆಡಿ ಆಯಿತು. ಇವಾಗ ನಾನು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದ್ರೆ ಅನ್ನಕ್ಕೆ ಅಂತ ಅಷ್ಟೇ ಅಲ್ಲ, ಇದು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಬುತ್ತಿ ಖಾರ. ಮೊದಲೆಲ್ಲ ಮಾಡ್ತಾಯಿದ್ರು, ತುಂಬ ಜಾಸ್ತಿ ಜನ ಇರಬೇಕಾದ್ರೆಲ್ಲ ಅವ್ರು ಜಾಸ್ತಿ ಬುತ್ತಿ ಖಾರನೇ ಮಾಡ್ತಾಯಿದ್ದು. ದೂರ ದೂರ ಎಲ್ಲಾದರೂ ಹೋಗ್ಬೇಕಾದ್ರೆ ಟ್ರಿಪ್ ಥರ ಹೋಗೋರೆಲ್ಲ ದೂರದಲ್ಲಿ, ಅವಾಗ ಒಂದು ದಿವಸ ಅದು ರೊಟ್ಟಿಗೂ ಆಗುತ್ತೆ ಅನ್ನಕ್ಕೂ ಆಗುತ್ತೆ ಅನ್ನೋ ಇದಕ್ಕೆ ಬುತ್ತಿ ಖಾರನೇ ರೆಡಿ ಮಾಡ್ತಿದ್ದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಶೇರ್ ಮಾಡ್ತೀನಿ. ಇಲ್ಲ ಯಾರಾದರೂ ಅಲ್ಲಿ ಆಲ್ರೆಡಿ ಮಾಡ್ತಾಯಿದ್ರೆ ಹೇಗಿರುತ್ತೆ ಅದರದ್ದು ಟೇಸ್ಟ್ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅವ್ರಿಗೆಲ್ಲ ತಿಂಡಿ ಕೊಟ್ಟ ಮೇಲೆ ಮಿಷಿನ್ ಸ್ಟಾರ್ಟ್ ಮಾಡೋಣಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ರು. ನಾನು ಕೂಡ ತಿಂಡಿ ತಿಂದೆ. ಗಂಡಾಳಿಲ್ದದ ಕಾರಣ ಇವತ್ತು ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಅತ್ತೆಗೆ ಎಲ್ರಿಗೂ ಕೂಡ ಕೆಲಸ ಬಿತ್ತು. ಯಾಕಂತಂದರೆ ಮಿಷಿನ್ ಸ್ಟಾರ್ಟ್ ಆದಮೇಲೆ ಇಷ್ಟು ಜನ ಕೆಲಸದವರು ಅಂದರೆ ಅಲ್ಲಿಗೆ ಜನ ಬೇಕೇ ಬೇಕು, ಇಲ್ಲ ಅಂದರೆ ಕೆಲಸ ಸ್ಟಾರ್ಟ್ ಮಾಡೋದು ಕಷ್ಟ. ಮಿಷಿನ್ಗೆ 5 ಜನ ಬೇಕು, ಕಾಯಿ ಹಾಕೋದಕ್ಕೆ 2 ಬೇಕು, ಈ ರೀತಿ ಒಂದು ಎಂಟು ಜನನಾದರೂ ಬೇಕು. ಅದರಿಂದ ನಾನು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗಿ ಕೂತ್ಕೊಂಡೆ. ಯಾಕಂತಂದರೆ ಕೆಲಸದವರು ಕಡಿಮೆ, ಗಂಡಾಳು ಬರಲೇ ಇಲ್ಲ ಅಂದಾಗ ಎಲ್ಲ ಕೆಲಸನೂ ಕೂಡ ಕೈ ಬಿಡೋಕ್ಕಾಗೋದಿಲ್ಲ, ಇನ್ನು ಉಳಿದಿರ್ತಕ್ಕಂಥ ಕೆಲಸದವ್ರಿಗೆ ಕೆಲಸ ಇಲ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಕೂಡ ಹೋಗಿ ಅಡಿಕೆ ಆಯ್ದೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಅವ್ರಿಗೂ ಕೂಡ ತುಂಬಿಕೊಟ್ಟೆ, ಎಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಒಬ್ಬರನ್ನೇ ಮಾಡ್ರಿ ಅನ್ನೋದು ಕಷ್ಟ ಆಗುತ್ತಲ್ಲ. ನೀವು ವಿಡಿಯೋಕ್ಕೆ ಮಾಡ್ತಾ ಇರ್ಬೋದು ಮೇ ಬಿ ಅಂತ ನೀವು ಸಾಕಷ್ಟು ಜನ ಪಾಪ ನನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೇಡಮ್ ನೀವು ತುಂಬ ಕೆಲಸ ಮಾಡ್ತೀರಾ ಅಂತ ಎಲ್ಲ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಇನ್ಸ್ಟಾ ವಿಡಿಯೋಕ್ಕೆ ಅಂತ ಮಾತ್ರ ಮಾಡ್ತಾಯಿಲ್ಲ. ನಿಮಗೆ ಬೇಕಿದ್ರೆ ಅದನ್ನು ಕೂಡ ತೋರಿಸಿದ್ದೀನಿ. ನಾನು ವಿಡಿಯೋಕ್ಕೆ ಅಂತ ಮಾಡಿದ್ನಾ ಇಲ್ಲ ರಿಯಲಾಗಿ ಕೆಲಸ ಮಾಡಿದ್ನಾ ಅದನ್ನು ಇದೇ ವಿಡಿಯೋದಲ್ಲಿ ಮುಂದೆ ನಿಮ್ಮ ಜೊತೆ ಪ್ರೂವ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ನಾನು ಮಾಡಿದ ಕೆಲಸನ ನೀವು ಮಾಡಿಲ್ಲ ವಿಡಿಯೋಕ್ಕೆ ಅಂತ ಮಾಡ್ತಾಯಿದ್ದೀರಾ ಅಂದರೆ ನನಗೆ ಬೇಜಾರಾಗುತ್ತೆ, ನಾನು ಸುಳ್ಳು ಹೇಳ್ತಾ ಇಲ್ವಲ್ಲ ಅಂತ. ನೋಡಿ ನೀವೀಗ ಮುಖ ಯಾವ ರೀತಿಯಾಗಿದೆ ನೋಡಿ. ಇದು 5 ನಿಮಿಷ 10 ನಿಮಿಷ ವಿಡಿಯೋಕ್ಕೆ ಮಾಡಿದ್ರೆ ಆಗೋದಲ್ಲ ಇದು. ಕೈಯಲ್ಲಿ ಈ ಥರ ಕರೆ, ಮುಖದಲ್ಲಿ ಈ ಥರ ರೆಡ್ಡು ಎಲ್ಲ ಆಗಿದೆ. ತುಂಬ ಬಿಸಿಲಿತ್ತು ಅವತ್ತು, ಅದಕ್ಕೋಸ್ಕರ ನನಗೆ ಮುಖನೇ ಉರಿ ಬಂದ್ಬಿಡ್ತು. ಇವಾಗ ಅಡುಗೆ ಮಾಡೋದಕ್ಕೆ ಅಂತೇಳಿ 1:30ವರೆಗೂ ನಾನು ಮಿಷಿನ್ ಹತ್ರ ಕೆಲಸ ಮಾಡಿ ಈಗ ನಾನು ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂತಂದರೆ ಅವ್ರಿಗೆ ಊಟಕ್ಕೂ ಕೂಡ ಟೈಮ್ ಆಗಬಾರ್ದು ಅಲ್ವಾ. ಸಾರು ಬೇರೆ ಮೊಳಕೆ ಹುಳ್ಳಿಕಾಳನ್ನ ನೆನ್ನೆನೇ ನೆನೆಸಿದ್ದೆ. ಇವತ್ತು ಸಾಂಬಾರು ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಹೇಳಿ. ಯಾಕಂತಂದರೆ ಅನ್ನದ ಐಟಮ್ ಅಲ್ವಾ, ಸ್ವಲ್ಪ ಹೊಟ್ಟೆ ಹಸಿವಾಗುತ್ತೆ. ಇಡ್ಲಿ ಆದರೆ ಬೇಗ ಹಸಿವಾಗೋದಿಲ್ಲ, ಅದರಿಂದ ಅವತ್ತು ಅನ್ನ ಮಾಡಿದ್ದೆ. ಇವತ್ತು ಬುತ್ತಿ ಖಾರ ಆಗಿರೋದ್ರಿಂದ ಮುದ್ದೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದರಿಂದ ಬೇಗನೆ ಬಂದು ಮುಖ ತೊಳೆದು ನಾನು ಸ್ವಲ್ಪ ಬಿಸಿಲಲ್ಲೆಲ್ಲ ಕೆಲಸ ಮಾಡಿದ್ನಲ್ಲ, ಅದಕ್ಕೋಸ್ಕರ ಮುಖ ತೊಳ್ಕೊಂಡು ಅಡುಗೆ ಕೆಲಸ ಶುರು ಮಾಡಿದೆ. 1:30ಗೆ ನಾನು ಅಡುಗೆ ಮಾಡೋದಕ್ಕೆ ಶುರು ಮಾಡಿದ್ದಕ್ಕೆ 2:30 2:15 ಅಷ್ಟಾದ್ರೆ ಅಡುಗೆ ಆಯಿತು. ಅವ್ರನ್ನ ಕರೆದೆ. ಇನ್ನೊಂದು ಮಿಷಿನ್ನು ಇನ್ನೊಂದು 10 ನಿಮಿಷ ಓಡಿದ್ರೆ ಖಾಲಿ ಆಗುತ್ತೆ ಅಂತಂದರು. ಅದಕ್ಕೋಸ್ಕರ ಅವರು ಪಾಪ ಮಿಷಿನ್ ಆಫ್ ಆದಮೇಲೆ ಬರ್ತೀನಿ ಅಂತ 2:30ಗೆ ಊಟಕ್ಕೆ ಬರ್ತೀವಿ ಅಂತಂದರು. ಮೊಳಕೆ ಹುಳ್ಳಿಕಾಳು ಸಾಂಬಾರಿಗೆ ನಾವು ಟೊಮೊಟೊ ಏನೂ ಹಾಕೋದಿಲ್ಲ. ಕೆಲವೊಬ್ಬರು ಟೊಮೊಟೊ ಇಲ್ದಲೇ ಮಾಡೋದೇ ಇಲ್ಲ. ನಾವಂತೂ ಟೊಮೊಟೊ ಹಾಕಲ್ಲ, ನಮಗೆ ಟೊಮೊಟೊ ಹಾಕಿದ್ರೆ ಇಷ್ಟ ಆಗೋದಿಲ್ಲ. ಫೈನಲ್ಲಾಗಿ ಸಾಂಬಾರಂತೂ ಆಯಿತು. ಇವಾಗ ಮುದ್ದೆ ಮಾಡಬೇಕಿತ್ತು. ಮುದ್ದೆನೂ ಅಷ್ಟೇ ತಪ್ಪಲೆಯಲ್ಲಿ ಮಾಡಿದ್ರೆ ಕೂಡ್ಸೋಕ್ಕೆ ಎಲ್ಲ ಇವಾಗ ಕೌಗಲಿದೆ, ಆದರೆ ಅದನ್ನ ಎತ್ತಿಟ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬಾಣಲಿಲೇ ಮಾಡೋಣ ಅಂತೇಳಿ ಮುದ್ದೆ ಮಳ್ಳಿದ ಮೇಲೆ ಈ ಹಿಟ್ಟು ಹಾಕಿ ಕುದಿಯೋದಕ್ಕೆ ಬಿಟ್ಟು ಚೆನ್ನಾಗಿ ಕೂಡಿಸ್ಬೇಕು ಅಷ್ಟೇ. ಅದು ಗಂಟಾಗ್ದಲೇ ರೀತಿ ನೋಡಿಕೊಂಡ್ರೆ ಆಯಿತು. ಇಷ್ಟರಲ್ಲಿ ಟೈಮ್ ಬಂದು 2:30 ಆಯಿತು. ನಾನು ಯಾವುದೇ ಊಟಕ್ಕಿಡೋದನ್ನು ಜಾಸ್ತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿಲ್ಲ. ಯಾಕಂತಂದರೆ ನೀವೆಲ್ಲ ಸಾಕಷ್ಟು ಜನ ಹೊರಗಡೆ ಊಟ ಇಡ್ತೀರ ಮೇಡಮ್, ಆಳುಗಳಿಗೆ ಅವ್ರಿಗೆ ಹಂಗೆ ಇಡಬೇಡ್ರಿ, ಆ ಥರ ಎಲ್ಲ ಕಮೆಂಟ್ ಮಾಡ್ತೀರ. ಖಂಡಿತವಾಗ್ಲೂ ಅದನ್ನು ನಾನು ಮಾಡಿರೋದಲ್ಲ, ಅವರನ್ನೇ ಒಳಗಡೆ ಬಂದು ಕೂತ್ಕೊಂಡು ಊಟ ಮಾಡಿರಿ ಅಂದರೂ ಕೂಡ ಬರೋದಿಲ್ಲ. ಹಳ್ಳಿ ಕಡೆ ಇರೋರಿಗೆ ಇದು ಅರ್ಥ ಆಗುತ್ತೆ. ಕೆಲವಷ್ಟು ಜನಕ್ಕೆ ಅರ್ಥ ಆದರೂ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ ಅಂತ ನಾನು ಅಂದ್ಕೊತೀನಿ. ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಇದೇನು ಗೊತ್ತಿಲ್ಲದ ವಿಷಯ ಅಲ್ಲ. ಅವರೂ ಬರಲ್ಲ, ನಾವು ಕರೆಯಲ್ಲ ಅಂತ. ಅಕಸ್ಮಾತ್ ಕರೆದ್ರೂ ಅವ್ರು ಬರೋದಿಲ್ಲ. ಆ ರೀತಿ ಊಟಕ್ಕೆ ಇಟ್ಟಾಕ್ಷಣ ಅವ್ರನ್ನ ನಾವು ಕೀಳಾಗಿ ಕಾಣ್ತಾ ಇದ್ದೀವಿ, ಅದೆಲ್ಲ ತಪ್ಪು. ಇವಾಗ ಆಳುಗಳಿಗಾಗಲಿ ಬೇರೆಯವ್ರಿಗಾಗಲಿ ಯಾರಿಗೆ ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಬೆಲೆ ಪ್ರೀತಿ ಕೊಡಲಿಲ್ಲ ಅಂದರೆ ಯಾವ ಕೆಲಸನೂ ಕೂಡ ನಡೆಯೋದಿಲ್ಲ. ಅವರು ನಮ್ಮಂತೆ ಮನುಷ್ಯರನ್ನ ಕೆಲಸ ಮಾಡೋದ್ರಲ್ಲಿ ಒಂದು ವಿಧ. ಎಲ್ಲರೂ ಮಾಡೋದು ಕೂಲಿನೇ, ನಾವು ಮಾಡೋದು ಕೂಲಿನೇ. ಈಗ ನಾವು ಪ್ರಮೋಷನ್ ವಿಡಿಯೋ ಅಂತ ಹೋದರೆ ಅದೇನು ಹೈಟೆಕ್ಕು, ನಾವು ಹೋಗೋದು ಇನ್ನೊಬ್ರ ಕೆಲಸಕ್ಕೆ. ಅದೇ ಟೌನಲ್ಲಿ ಇಂಜಿನಿಯರಿಂಗ್ ಆದರೂ ಬೇರೆಯವರು ಅವ್ರು ಹೋಗೋದು ಕೂಲಿನೇ. ಆದರೆ ಆ ಮಾಡೋ ವಿಧಾನ ಚೇಂಜ್ ಇರುತ್ತೆ ಬಿಟ್ಟರೆ ಕೂಲಿಯಿಂದ ಕ್ಷಣಕ್ಕೆ ಅದನ್ನು ಕೀಳಾಗಿ ಕಾಣೋಂಗಿಲ್ಲ. ಅವ್ರವ್ರ ಅರ್ಹತೆಗೆ, ಅವರವರ ವಿದ್ಯಾರ್ಹತೆಗೆ, ಅವರವರ ಪರಿಸ್ಥಿತಿಗೆ ತಕ್ಕಂತೆ ಕೆಲಸ ಮಾಡ್ತಾರೆ ಅಷ್ಟೇ. ಯಾವುದೇ ಕೆಲಸ ಆದರೂ ಕೂಡ ಕೀಳಲ್ಲ, ಯಾವುದೇ ಕೆಲಸ ಮೇಲಲ್ಲ. ನ್ಯಾಯವಾಗಿ ಮಾಡ್ತಕ್ಕಂಥ ಎಲ್ಲ ಕೆಲಸಕ್ಕೂ ಕೂಡ ನಾವು ಗೌರವ ಕೊಡಲೇಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಿಂದ ನೀವು ಆ ಥರ ಕಮೆಂಟ್ ಮಾಡಿದ್ರೆ ಅದರಲ್ಲಿ ನಮ್ಮ ತಪ್ಪೇನಿರೋದಿಲ್ಲ. ಯಾಕಂತಂದರೆ ಅದು ಹಳ್ಳಿ ಕಡೆಯಲ್ಲಿ ನಡೆದು ಬಂದಿರತಕ್ಕಂಥ ರೀತಿ ಅಷ್ಟೇ. ಫೈನಲಾಗಿ ಇವಾಗ ಅಡುಗೆ ಆಯಿತು, ಬಿಸಿ ಮುದ್ದೆನೂ ಕೂಡ ಆಯಿತು, ಸಾಂಬಾರಾಯಿತು, ಮಜ್ಜಿಗೆ ಎಲ್ಲ ಅದು ಮಾಡಿದ್ದೆ. ಮುದ್ದೆ ಕಟ್ಟಿಬಿಟ್ಟು ನಾನು ಅವ್ರನ್ನ ಊಟಕ್ಕೆ ಕರೆದು ಊಟಕ್ಕೆ ಬಡಿಸೋಣ ಅಂತೇಳಿ. ಯಾಕಂತಂದರೆ ಅವರು ಮಿಷಿನ್ ಆಫ್ ಆಯಿತು ಅಂತ ಆಗ್ತಿದ್ದಂಗೆ ಬರ್ತೀವಿ ಅಂತ ಅಂದಿದ್ದಾರೆ. ಮಿಷಿನ್ನು ಆಫ್ ಆಗುತ್ತೆ, ಮೇ ಬಿ 2:30ವರೆಗೂ ಆಗುತ್ತೆ ಅಂತ ಅಂದ್ಕೊಂಬಂದಿದ್ದೆ. ನೋಡೋಣ, ಅದಕ್ಕೂ ಮುಂಚೆ ಆದರೆ, ಅದಕ್ಕೂ ಲೇಟಾಗಾದರೆ ನಿಲ್ಲಿಸ್ಬಿಟ್ಟೆ ಊಟ ಮುಗಿಸಿ ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಕರಿತೀನಿ. ಇದು ಮೂರನೇ ಕೊಯ್ಲು, ಅಡಿಕೆ ಕೊಯ್ಲು. 2 ದಿನದ ವ್ಲಾಗ್ನೂ ಕೂಡ ನಾನು ಒಂದೇ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಯಾಕಂತಂದರೆ ನಾನು 2 ದಿನ ಸಪ್ರೇಟಾಗಿ ವಿಡಿಯೋ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ನಾನು ಕೆಲಸ ಮಾಡಿದ್ರಿಂದ ವಿಡಿಯೋ ಜಾಸ್ತಿ ತಗೊಳೋದು ಕಷ್ಟ. ಅದಕ್ಕೋಸ್ಕರ ಫೈನಲ್ಲಾಗಿ ಅವ್ರು ಊಟಕ್ಕೆ ಬಂದರು, ಅವರಿಗೆ ಊಟ ಬಡಿಸ್ತಾ ಇದ್ದೀನಿ ಇವಾಗ. ಊಟನ ನೀವು ಅದೇ ಹೇಳ್ತಾ ಇದ್ರಲ್ಲ, ನೀವು ಆಚೆ ಊಟಕ್ಕೆ ಇಡ್ತೀರ ಅಂತ ಕೇಳ್ಬೋದು ಅಂತ, ಅದಕ್ಕೆ ನಾನು ಮುಂಚೆನೇ ರೀಸನ್ ಕೊಟ್ಟಿದ್ದೀನಿ. ಅದಕ್ಕೆ ಬೇರೆ ಕಾರಣ ಏನೂ ಇಲ್ಲ. ನಾನು ಅವ್ರಿಗೆ ಎಲ್ಲ ರೀತಿಯೂ ಊಟ ಬಡಿಸೋದಾಗಲಿ, ಕೀಳಾಗಿ ಊಟಕ್ಕೆ ಬಂದುಬಿಟ್ರು ಅಂತ ಹೇಳಿ ಇರೋದು ನೀಡೋದು ಆ ಥರ ಎಲ್ಲ ಮಾಡೋ ಸೀನೇ ಇಲ್ಲ. ಫೈನಲಾಗಿ ಇವಾಗ ಊಟನೂ ಕೂಡ ಆಯಿತು. ಇದು ಬಂದು ಮಾರನೇ ಬೆಳಿಗ್ಗೆ, ಅಂದರೆ ರಾತ್ರಿ 12 ಗಂಟೆವರೆಗೂ ನಾವು ಸುಲಿದಿರ್ತಕ್ಕಂಥ ಅಡಿಕೆನ ಬೇಯಿಸಿದ್ವಿ. ಇನ್ನೂ ಸ್ವಲ್ಪ ಬೇಯಿಸೋದು ಉಳ್ಕೊಂಡಿತ್ತು. ಮತ್ತು ಹಾಗೆ ಗೋಟೆರಿಯೋದು ಕೂಡ ಇದೆ. ಇವತ್ತು ಕೂಡ ಕೆಲಸದವ್ರು ಬರ್ತಾರೆ, ಅಂದರೆ ಮೂರನೇ ದಿನ. ಇದನ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ ಆಲ್ರೆಡಿ, ಒಂದು ಸಲ ಚೆಕ್ ಮಾಡಿ. ಗೋಟ್ ಇಷ್ಟು ಬಂದಿದೆ. ಇದನ್ನು ಸೆಕೆಂಡ್ಸ್ ಅಂತಲೂ ಕೂಡ ಅಂತಾರೆ. ಇದಕ್ಕೆ ಅವ್ರು ಬಂದರು. ಇವತ್ತಿನ ತಿಂಡಿ ಬಂದು ದೋಸೆ. ಅರ್ಜೆಂಟಾಗಿ ಮಾಡೋದ್ರಿಂದ ನಾನು ಯಾವುದೇ ರೆಸಿಪಿನೂ ಎಲ್ಲದನ್ನು ಡೀಟೇಲ ಮಾಡಲಿಲ್ಲ. ಈಗ ಟೈಮ್ ಬಂದು ಬೆಳಗ್ಗೆ 8:30. ನಾನು ದೋಸೆ ಬಿಡೋದಕ್ಕೆ ಶುರು ಮಾಡಿದಾಗ 9:30ಗೆಲ್ಲ ಬರ್ತಾರೆ ಅವರು. ಬಂದ ತಕ್ಷಣವೇ ಊಟಕ್ಕೆ ತಿಂಡಿ ಕರೆಯೋಣ ಅಂತೇಳಿ, ಯಾಕಂದರೆ ಕೆಲಸ ಹಿಡಿಯೋದಕ್ಕೂ ಮುಂಚೆನೇ ತಿಂಡಿ ತಿಂದುಬಿಟ್ರೆ ಅವ್ರಿಗೂ ಕೆಲಸ ಮಾಡೋದಕ್ಕೆ ಸುಲಭ ಆಗುತ್ತೆ. ಅದಕ್ಕೋಸ್ಕರ ದೋಸೆ ಎಲ್ಲ ಬಿಟ್ಟು ರೆಡಿ ಮಾಡಿದ್ದೀನಿ. ಅದಾದಮೇಲೆ ದೋಸೆ ಕೊಟ್ಟ ಮೇಲೇ ಕೆಲಸ ಶುರು ಮಾಡೋದು. ನಮ್ಮ ಹಳ್ಳಿ ಕೆಲಸ ಕಷ್ಟ ಅಂತ ಬೇರೆಯವ್ರು ನೋಡೋರ್ಗೆ ಅನ್ನಿಸ್ಬೋದು, ಆದರೆ ನನಗೆ ಮಾತ್ರ ತುಂಬ ಇಷ್ಟದ ಕೆಲಸ. ನನಗೆ ಬೇರೆ ಟೌನಲ್ಲಿರ್ತಕ್ಕಂಥ ಈ ಜೀವನ ನನಗಿಷ್ಟ ಆಗೋದಿಲ್ಲ. ಬೇರೆಯವ್ರಿಗೆ ಸ್ವಲ್ಪ ಜನಕ್ಕೆಲ್ಲ ಟೌನ್ ಜೀವನ ಇಷ್ಟ ಅಂತಾರೆ. ನನಗೆ ಆ ಟೌನ್ಗೆ ಹೋಗ್ಬಿಟ್ರೆ ಎಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗ್ಬಿಡ್ತೀನಿ ಅಂತ ಅನಿಸುತ್ತಪ್ಪ. ಹಳ್ಳಿ ಜೀವನನೇ ಚೆನ್ನಾಗಿರುತ್ತೆ. ಆದರೆ ಬೆಳೆ ಕೈ ಸಿಗಬೇಕು, ಬೆಲೆನೂ ಕೂಡ ಸಿಗಬೇಕು, ಆವಾಗ ಮಾತ್ರ. ಈ ಬೆಳೆ ಬೆಲೆ ಏರಿಳಿತ ಆದಾಗ ರೈತರಿಗೆ ಸ್ವಲ್ಪ ಬೇಜಾರಾಗುತ್ತೆ, ಕಷ್ಟ ಆಗುತ್ತೆ. ಅದರಿಂದ ಬೆಲೆ ಕರೆಕ್ಟಾಗಿರಬೇಕು, ಕಡಿಮೆ ಆಗದೆ ರೀತಿ ಆಗಿದ್ದರೆ ಚೆನ್ನಾಗಿರುತ್ತೆ. ದೋಸೆ ಎಲ್ಲ ಬಿಟ್ಟಿದ್ದಾಯಿತು. ಅಷ್ಟರಲ್ಲಿ ಅವರು ಕೂಡ ಬಂದರು. ನಿನ್ನೆ ರಾತ್ರಿ ಬೇಯಿಸಿ ಇಟ್ಟಿರ್ತಕ್ಕಂಥ ಅಡಿಕೆನೆಲ್ಲ ಈ ರೀತಿ ಟಾರ್ಪಲ್ ಮೇಲೆ ಹಾಕ್ತಾಯಿದ್ರು, ನಮ್ಮನೆಯವರು ಹರಡ್ತಾಯಿದ್ರು.
ಅವ್ರಿಗೆ ದೋಸೆ ಎಲ್ಲ ಕೊಟ್ಟು ನಾನಿವತ್ತು ಸಾಂಬಾರನ್ನ ಎಳ್ಳಿ ಹುಳಿ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೇಳಿದ್ದೀರಾ ಅಂತ ಅಂದ್ಕೊತೀನಿ ಹಳ್ಳಿ ಕಡೆಯಲ್ಲಿ ಎಳ್ಳಿ ಹುಳಿ. ಯಾರಿಗೆಲ್ಲ ರೆಸಿಪಿ ಗೊತ್ತಿಲ್ಲ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ಕೊತೀನಿ. ಶೂಟ್ ಮಾಡಿದ್ದೀನಿ, ಆದರೆ ಶೇರ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ ಅಷ್ಟೇ, ಎಡಿಟಿಂಗಿಗೆಲ್ಲ ಟೈಮ್ ಸಿಗ್ತಾಯಿಲ್ಲ. ಎಳ್ಳಿ ಹುಳಿನ ನಾನು ಯಾವ ರೀತಿ ಮಾಡೋದು ಅಂತ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಾಂಬಾರುಗಳಿಗೂ ಕೂಡ ಒಣಮೆಣಸಿನ್ಕಾಯಿನೇ ಉಪಯೋಗಿಸ್ತೀನಿ. ಆ ಜಾಗದಲ್ಲಿ ನೀವು ಖಾರದ ಪುಡಿನೂ ಕೂಡ ಉಪಯೋಗಿಸ್ಬೋದು. ನನಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಈ ರೀತಿ ಎಣ್ಣೆಲಿ ಕರಿದು ಹಾಕೋದು ಅಂದರೆ ಸಾಂಬಾರು ಟೇಸ್ಟ್ ಚೇಂಜ್ ಇರುತ್ತೆ ಅಂತ. ಫೈನಲಾಗಿ ಇವಾಗ ಹಪ್ಪಳ ಕರಿತಾ ಇದ್ದೀನಿ. ಅಂದರೆ ಎಳ್ಳಿ ಹುಳಿಗೆ ನೆಂಚ್ಕೊಳಕ್ಕೆ ಏನೂ ಇರೋದಿಲ್ಲ, ಮುದ್ದೆ ಮಾಡಿಲ್ಲ, ಇವತ್ತು ದೋಸೆ ಆಗಿದ್ದರಿಂದ ಬರೀ ಅನ್ನ ಮಾಡಿದ್ದೀನಿ. ಹಪ್ಪಳ ಕರೆದಿಟ್ಟು ಅವ್ರಿಗೆ ಊಟ ಬಡಿಸ್ತೀನಿ. ಊಟ ಎಲ್ಲ ಆದಮೇಲೆ ಇನ್ನೂ ಕೂಡ ಗೋಟ್ ಅವ್ರದ್ದು 4 ಗಂಟೆ ಆದರೂ ಕೂಡ ಇನ್ನೂ ಜಾಸ್ತಿ ಇತ್ತು. ಅದರಿಂದ ಇವತ್ತು ಬೇಗ ಮುಗಿಯಲ್ಲ ಅಂತೇಳಿ ನಾನು ಕೂಡ ಏನಾದರೂ ಹೆಲ್ಪ್ ಮಾಡೋಣ ಅಂತೇಳಿ ಊಟ ಇಟ್ಟು ಅವ್ರಿಗೂ ನಾನು ಊಟ ಮಾಡಿದ ಮೇಲೆ ಸ್ವಲ್ಪ ಆಚೆ ಏನು ಕೆಲಸ ಅಂತ ಹೋದರೆ ಅದರೊಳಗಡೆ ಮಿಣ್ಣೆಲಿ ಸತ್ತೆ ಎಲ್ಲ ಮಿಕ್ಸಾಗಿ ಮಿಣ್ಣೆ ಬರುತ್ತಲ್ಲ ಅದಿತ್ತು, ಅದನ್ನು ಆಯೋಣ ಅಂತೇಳಿ ಕೂತ್ಕೊಂಡೆ. ಈ ಸತಿ ಮೂರನೇ ಕುಯ್ಲು ಅಡಿಕೆ ಕುಯ್ಲು ಮುಗೀತು. ಅಲ್ಲಿಗೆ ವ್ಲಾಗ್ನು ಕೂಡ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು vlog? ಸಿಗುವ ಮತ್ತೊಮ್ಮೆ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.